ಬಟ್ಟೆ ಹೊಲಿಯಲು ಬೇಕು ಸೂಜಿ ದಾರ,
ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ.
ಮನೆ ಕಟ್ಟಲು ಬೇಕು ಸಿಮೆಂಟು ಇಟ್ಟಿಗೆ. ಆದ್ರೆ ಇಲ್ಲಿ ಈ ಇಟ್ಟಿಗೆಗಳನ್ನ ತಗೊಂಡ್ರೆ ನಿಮ್ಗೆ ಸಿಮೆಂಟೇ ಬೇಡ, ಆರಾಮ್ಸೆ ಇಟ್ಟಿಗೆಗಳಿಂದಾನೇ ಮನೆ ಕಟ್ಬೋದು.
ಸರ್ ತಳ್ಳಿದ್ರೆ ಬಿದ್ದೋಗೋದಿಲ್ವಾ ಅಂತ ಕೇಳ್ತಾರೆ. ಅದಕ್ಕೇನು ಅಂತಂದ್ರೆ ಅರ್ಥ, ಕೆಳಗಡೆ ಬಾಟಮ್ ಲೈನ್ಗೆ ಸಿಮೆಂಟ್ ಹಾಕಿ ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಣೆ ಮಾಡ್ಕೊಂಡು ಹೋದಾಗ 7 ಅಡಿ ಮಟ್ಟಕ್ಕೆ ಹೋಗ್ತೀರಾ. 7 ಅಡಿ ಮಟ್ಟ ನಿಂತ್ಕೊಂಡಾದ್ಮೇಲೆ ನೀವು ಸಿಮೆಂಟು, ಜಲ್ಲಿ, ಎಮ್ ಸ್ಯಾಂಡು, ಸ್ಟೀಲ್ ಹಾಕ್ತೀರಾ. ಆ ಲೋಡ್ ವೆಯ್ಟ್ ಕೂತ್ಕೊಂಡಿದ್ದಾದ್ಮೇಲೆ ನೀವು ತಳ್ಳಿದ್ರು ಬೀಳಲ್ಲ, ಲಾಕ್ ಆಗೋಗಿರುತ್ತೆ. ನೀವು ತಳ್ಳಿದ್ರು ಬಿಡಲ್ಲ, ಸುತ್ತಿ ತಗೊಂಡು ಹೊಡೆದ್ರು ಹೋಗಲ್ಲ ಸರ್. ಅದು ನಿಮ್ಗೆ ಹೊಡೆದ್ರೆ ಅದು ಪುಡಿ ಆಗೋದು.
ಏನಿಲ್ಲ, ತಳ್ಳಿ.
ಸಿಮೆಂಟ್ ಹಾಕಿಲ್ಲ.
ಹಾ ಹಾ ಹಾ, ಶೇಕೆ ಆಗಲ್ಲ.
ತಳ್ಳಿ ಸರ್, ತಳ್ಳಿ ಸರ್, ಏನ್ ತಳ್ಳಿ, ಏನು ತೊಂದರೆ ಇಲ್ಲ.
ನಿಮ್ಗೆ ಎರಡು ಸೈಡು ಪ್ಲಾಸ್ಟಿಂಗು ಮತ್ತೆ ಲೇಯರ್ ಲೇಯರ್ ಸಿಮೆಂಟು ಅದೊಂದು ಉಳಿಯುತ್ತೆ ಮೈನ್. ಎರಡು ಅದಕ್ಕಿಂತ ಮಿಗಿಲಾಗಿ ನಿಮ್ಗೆ ದುಡ್ಡು ಕೊಟ್ಟರು ಸಿಗೋದಿಲ್ಲ, ಟೆಂಪ್ರೇಚರ್ ಕೂಲ್ ಅಂತ ಇರುತ್ತಲ್ಲ, ಅದೊಂದು ಮಾತ್ರ ಸಿಗಲ್ಲ. ಅದು ಇದರಲ್ಲಿ ನಿಮಗೆ ತಂಪಾಗಿರುತ್ತೆ.
ಸೊ
ಮ್ಯಾಕ್ಸಿಮಮ್ ಒಂದು 5ರಿಂದ 6 ಡಿಗ್ರಿ ಅಂತೂ ನಾವು ಹೇಳಬಲ್ಲೆ ಡಿಫ್ರೆನ್ಸ್ ಹೊರಗಡೆ.
ಡಿಫ್ರೆನ್ಸ್ ಹೊರಗಡೆ ಟೆಂಪರೇಚರ್ಗಿಂತ ಹೊರಗಡೆ 30 ಇತ್ತು ಅಂದ್ರೆ ಮಿನಿಮಮ್ ಅಂದ್ರೆ 25 ನಮಗೆ ಒಳಗಡೆ ಟೆಂಪರೇಚರ್ ಡಿಫ್ರೆನ್ಸ್ ಸಿಗುತ್ತೆ.
ಹೌದು, ಅದು ಬರುತ್ತೆ 25 ಇದ್ದೇ ಇರುತ್ತೆ.
ಸೊ ಬೇಸಿಗೆಯಲ್ಲಿ ವಿತೌಟ್ AC ಆರಾಮಾಗಿ ಒಂದು 5 ಡಿಗ್ರಿ ಕಡಿಮೆ ಮೇಂಟೈನ್ ಮಾಡ್ಬೋದು.
ಅದಂತೂ ಖಂಡಿತ. ಅದು
ಯಾವ ಲೋಡಲ್ಲಿ ಪ್ರೆಷರ್ ಹಾಕಿ ಕಂಪ್ರೆಸ್ ಮಾಡ್ತಾ ಇದೆ
ಬರುತ್ತೆ. ಈಗ ನೋಡಿ ಪ್ರೆಸ್ಸಿಂಗ್ ಇವಾಗ ಬರುತ್ತೆ, ಈಗ ನೋಡಿ ಬರ್ತದೆ ನೋಡಿ ಅಲ್ಲಿಗೆ. ಅಂದ್ರೆ ಅಷ್ಟು ಡೆನ್ಸಿಟಿ ಇರುತ್ತೆ ಅಂತ ಅನ್ನೋದಕ್ಕೆ ನಿಮ್ಗೆ ತೋರಿಸ್ತೀವಿ
ಅಂದ್ರೆ, ಬಟ್ ಇದು ಒಣಗ್ಬೇಕಾ ಇಷ್ಟು ದಿನ ಅಂತ ಏನಾದ್ರು?
ಸರ್. 8 ದಿನ ಕ್ಯೂರಿಂಗ್ ಮಾಡ್ತೀವಿ. ಇವತ್ತೇನ್ ಮಾಡಿರ್ತೀವಿ ಇವತ್ತು ನೀರು ಹಾಕೋದಿಲ್ಲ. ಮರುದಿವಸದಿಂದ 8 ದಿವಸ ನಾವು ನೀರು ಪೈಪಲ್ಲಿ ಹಾಕ್ತೀವಿ. ಅಷ್ಟು ಬಿಟ್ರೆ ನಾವು ಬೇರೆ ಇನ್ನೇನು ಮಾಡೋದಿಲ್ಲ.
ನೋಡ್ಬೋದು, ಕನ್ವೇಯರ್ ಅಲ್ಲಿ ಮಿಕ್ಸಿಂಗ್ ಆಗ್ತಾ ಇದೆ. ಅಲ್ಲಿ ರೋಟರಿ ಮಷಿನ್ ಒಂದು ಕಾಣುತ್ತೆ, ಅಲ್ಲಿ ಮಿಕ್ಸಿಂಗ್ ನಡೀತಾ ಇದೆ. ಅಲ್ಲಿಂದ ಇಲ್ಲಿ ಸೀದಾ ಕನ್ವೇಯರ್ ಅಲ್ಲಿ ಮಣ್ಣು ಬಂದು ಕನ್ವೇಯರ್ ಇಂದ ಇಲ್ಲಿ ಅಲ್ಲಿ ಪೋರ್ ಆಗತ್ತೆ.
ಇದು ಖಾಲಿ ಆಗಿದೆ, ಈಗ ಹಾಕ್ತಾರೆ.
ಬಟ್ ಪ್ರತಿಯೊಂದು ಸ್ಟೇಜ್ ಅಲ್ಲೂ ಆ ಗ್ಯಾಪ್ ನ ಫಿಲ್ ಮಾಡ್ತಾ ಬರ್ಬೇಕು.
ಮಾಡ್ಕೊಂಡ್ರೆ ಅದೊಂಥರ ನಿಮ್ಗೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ.
ಇಲ್ಲ ಅಂದ್ರೆ ಆಪ್ಷನಲ್, ಅದು ಬೇಕೇ ಬೇಕು ಅಂತ ಹಿಂಗೆ ಇಟ್ಕೊಂಡು ಹೋದ್ರೂ ಲಾಕ್ ಆಗತ್ತೆ.
ಬೇಕೇ ಬೇಕು ಅಂತೇನಿಲ್ಲ ಸರ್, ಇದೇ ಈಸಿ. 65 ವರ್ಷದಕ್ಕೆ ಮುಂಚೆ ನಮಗ್ ಸಿಮೆಂಟು ಅಂತ ಅನ್ನೋದಿತ್ತ.
ಸೊ ಇರ್ಲಿಲ್ಲ ಅವಾಗ ಮಣ್ಣಿನ ಮನೆಗಳು.
ಅವತ್ತು ಏನು ಮಾಡ್ತಿದ್ರೋ ಅದೇ ಕಾನ್ಸೆಪ್ಟ್ ಅಲ್ಲೇ ಅವತ್ತೇನ್ ಮಾಡ್ತಿದ್ರು, ಮುದ್ದೆ ಮಾಡಿ ಗೋಡೆ ಕಟ್ತಾ ಇದ್ರು. ಇವತ್ತು ನಾವೇನ್ ಮಾಡ್ತಿದ್ವಿ, ಅದೊಂದು ರೂಪ ಕೊಟ್ಟು ಇಂಟರ್ಲಾಕಿಂಗ್ ಬ್ಲಾಕ್ ಅಂತ ರೂಪ ಕೊಟ್ಟು, ಎರಡನೇದು ಪ್ರೆಸ್ಸಿಂಗ್, ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಅಲ್ಲಿ ಮಾಡಿ. ಇವಾಗ ನೀವಾಗ ನೋಡಿದ್ರಲ್ಲ ಸರ್, 1500 ಇದರಲ್ಲಿ 15 ಟನ್ ಇದು ಬೀಳುತ್ತೆ ಅದರಲ್ಲಿ. ಆ ಕಂಪ್ರೆಸ್ ಇದರಲ್ಲಿ ನಾವು